ಎಲ್ಲರೂ ಅವ್ರು ಕಾಣೋ ಕನಸು ನಿಜ ಆಗಲಿ ಅಂತ ಅಂದ್ಕೊಳ್ತಾರೆ. ಆದರೆ ನಾನು ನನ್ನ ಜೀವನದಲ್ಲಿ ಏನೆಲ್ಲ ನಡೀತಿದೆ ಅದೆಲ್ಲ ಕನಸಾಗಿ ಬಿಡಲಿ ಅಂತ ಅಂದ್ಕೊಳ್ತಿದ್ದೀನಿ. ಸ್ವಾರ್ಥಗಾರರ ಬದುಕು, ಸ್ವಾರ್ಥಕ್ಕಾಗಿ ಬದುಕು, ಸ್ವಾರ್ಥವಿಲ್ಲದ ಬದುಕು ಎಲ್ಲಿದೆ ನೀನು ಹುಡುಕು. ಹುಡುಕೋ ದಾರಿ ಉದ್ದಕ್ಕೂ ಸಿಗದು, ಯುಗದ ತುಂಬ ಸ್ವಾರ್ಥವು ತುಂಬಿ ನಟಿಸುತ್ತಿಹುದು. ಮನಸ್ಸು ನೊಂದಿದೆ, ಮೌನವು ತಿಳಿಸಿದೆ, ಬದಲಾಗದ ಜಗದಲ್ಲಿ ಬದಲಾವಣೆ ಏಕೆ? ಓ ಬದುಕೆ, ಓ ಬದುಕೆ. ಕರ್ಮ ಎಂಬ ನಿಜವು ಬಿಟ್ಟು ಓಡಿತು ಜಗವು, ಮೂಢ ನಂಬಿಕೆಯೊಂದಿಗೆ ಬದುಕು ನಡೆಯುತ್ತ ಬಂದಿದೆ. ಪ್ರೀತಿ ಪ್ರೇಮ ಎಂಬ ಮುಳ್ಳನ್ನು ಮುಖದ ಮೇಲೆ ಚುಚ್ಚಿಕೊಂಡು ನಟಿಸುವವರು, ನಂಬಲಾಗದ ಸತ್ಯ ನಂಬಲೇಬೇಕೇ? ಓ ಬದುಕೆ, ಹೀಗೇಕೆ? ಕೆಟ್ಟ ಜನರ ಜನನ, ಒಳ್ಳೆತನದ ಮರಣ, ನೋವು ನಲಿವಿನ ಮಿಲನ, ಹೇಗೋ ಸಾಗಿದೆ ಪಯಣ. ಮುಂದೆ ಆಗದ ತಿಳಿಯದೇಕೆ, ಹಿಂದೆ ಆದದ್ದನ್ನ ನಾವು ನೆನೆಯಬೇಕೆ? ಮನಸ್ಸು ನೊಂದಿದೆ, ಮೌನವು ತಿಳಿಸಿದೆ, ಬದುಕು ಬಂದಂತೆ ಬದುಕೋದೆ ಬದುಕೇ. ಓ ಬದುಕೆ, ಓ ಬದುಕೆ, ಓ ಬದುಕೆ. ಎಲ್ಲವೂ ಸರಿ ಹೋಗುವುದು ಎಂದು ಕಾದಿರುವೆ, ಸರಿ ಹೋಗಲು ಏನೂ ಮಾಡಲಿ ಎಂದು ಯೋಚಿಸಿರುವೆ. ಪ್ರೀತಿ ಪ್ರೇಮದ ನಂಬಿಕೆಯಲ್ಲಿ ದಣಿದಿರುವೆ, ಮೋಸದ ಜಗದಲ್ಲಿ ಮೋಸ ಹೋಗಿರುವೆ, ಎಲ್ಲವನ್ನು ಸಹಿಸಿಕೊಂಡು ಬದುಕಿದ್ದು ಸತ್ತಿರುವೆ.